ತಮ್ಮ ರೋಮಾಂಚನಗೊಳಿಸುವ ಸುಂದರ ಸಾಲುಗಳ ಮೂಲಕ ಕೇಳುಗರ ಓದುಗರ ಮೈ ಮನಸ್ಸುಗಳನ್ನು ಅರಳಿಸಿ ಕೆರಳಿಸಿ ಹೃದಯ ಸ್ಪರ್ಶಿಸಿ ಮನದ ಕದ ತಟ್ಟುತ್ತಿದ್ದ ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶ ಮೂರ್ತಿಯವರಿಗೆ ಜನ್ಮದಿನದ ಶುಭಾಶಯಗಳು. ಎಲ್ಲುಂಟು ಒಲವಿರದ ಜಾಗ ಬಾ ಬಾ ಗೆಳೆಯ ಎಂದು ಬರೆದ ರೊಮ್ಯಾಂಟಿಕ್ ಕವಿಯ ಬರ್ತ್ಡೇ ಇಂದು.
ಬಾನಲ್ಲಿ ಓಡೋ ಮೇಘ, ಗಿರಿಗೋ ನಿಂತಲ್ಲೇ ಯೋಗ.
ಹೀಗೆಲ್ಲ ಬರಿತ ಗೆಳೆತನದ ಸಂದೇಶ ಸಾರಿದ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ನಾಗತಿಹಳ್ಳಿ ಚಂದ್ರಶೇಖರ್ ಎಂಬ ಚಿತ್ರ ತಪಸ್ವಿ, ಸದಭಿರುಚಿಯ ಚಿತ್ರಗಳ ಸೃಜನಶೀಲ ಸಿನಿಮಾಗಳಿಗೂ ಕೆಲಸ ಮಾಡಿದವರು. ಚಿನ್ನಾರಿ ಮುತ್ತನ ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ ತಾನು ಮೇಲೆ ಹಾರೋಕೆ ಎಂಬ ಗೀತೆ, ಮಣ್ಣಲ್ಲಿ ಬಿದ್ದೋನು ಮುಗಿಲಲ್ಲಿ ಎದ್ದೋನು ಕತ್ಲಲ್ಲಿ ಇದ್ದೋನು ಬಂಗಾರ ಗೆದ್ದೋನು ಎಂಬ ಸ್ಫೂರ್ತಿದಾಯಕ ಗೀತೆಗಳಿಗೆ ಪದ ಪೋಣಿಸಿ ಸಾರ್ವಕಾಲಕ್ಕೂ ಸಲ್ಲುವ ಸುಂದರ ಗೀತೆಗಳಿಗೆ ಸಾಕ್ಷಿಯಾದವರು ನಮ್ಮ ಹೆಮ್ಮೆಯ ಎಚ್ ಎಸ್ ವಿ ಅವರು.
ಮಣ್ಣಲ್ಲಿ ಬಿದ್ದನು, ಮುಗಿಲಲ್ಲಿ ಎದ್ದನು, ಕತ್ಲಲ್ಲಿ ಇದ್ದನು, ಬಂಗಾರ ಗೆದ್ದನು. ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ, ನಮ್ಮ ಚಿನ್ನಾರಿ ಮುತ್ತ. ಮಣ್ಣಲ್ಲಿ ಬಿದ್ದನು, ಮುಗಿಲಲ್ಲಿ ಎದ್ದನು, ಕತ್ಲಲ್ಲಿ ಇದ್ದನು, ಬಂಗಾರ ಗೆದ್ದನು. ಹೇಗಿದ್ದ.
ಕೊಟ್ರೇಶಿ ಕನಸು, bhalondu baavageethe, ಕ್ರೌರ್ಯದಂತಹ ಸಿನಿಮಾಗಳಲ್ಲಿ ಕತೆ, ಚಿತ್ರಕತೆ, ಸಂಭಾಷಣೆ, ಗೀತರಚನೆಯಂತಹ ಕಾಯಕಗಳಲ್ಲಿ ಸೈ ಎನಿಸಿಕೊಂಡ ಎಚ್ ಎಸ್ ವಿ ಅವರು ತಮ್ಮ ಸುಂದರ ಸಾಲುಗಳಿಗೆ ಹೃದಯ ಸ್ಪರ್ಶಿ ಲೇಪನವನ್ನಳವಡಿಸಿ ಅದ್ಭುತವನ್ನಾಗಿಸಿದವರು. ಇತ್ತೀಚಿನ ಸಿನಿಮಾಗಳಾದ ಕಿರಿಕ್ ಪಾರ್ಟಿ, ಸಪ್ತ ಸಾಗರದಾಚೆಯಲ್ಲೋ ಚಿತ್ರಗಳಿಗೂ ಸಹ ತೂಗುಮಂಚದಲ್ಲಿ ಕೂತು ಎಂಬ ಗೀತೆಯ ಸಾಲನ್ನು,
ಮಂಚದಲ್ಲಿ
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಎಂಬ ಸದಭಿರುಚಿಯ ಸುಂದರ ಸಿನಿಮಾದ ಸಾಲುಗಳನ್ನು ಕೂಡ ಎರವಲು ನೀಡಿದವರು ನಮ್ಮ ಎಚ್ ಎಸ್ ವಿ ಅವರು.
ಆಡುತ್ತೇಹನು ಏನೋ ಮಾತು, ರಾಧೆ ನಾಚುತ್ತಿದ್ದಳು. ಸೆರಗ ಬೆರಳಿನಲ್ಲಿ ಸುತ್ತಿ ಜಡೆಯ ತುದಿಯ ಕೆನ್ನೆಗೊತ್ತಿ.
ಇನ್ನು ಹಾಡು ಮುಟ್ಟದ ಸೊಪ್ಪಿಲ್ಲ, ಎಚ್ ಎಸ್ ವಿ ಅವರು ಕೃಷಿ ಮಾಡದ ಸಾಹಿತ್ಯ ಕ್ಷೇತ್ರವಿಲ್ಲ ಎಂಬಂತೆ ಧಾರಾವಾಹಿ ಕ್ಷೇತ್ರದಲ್ಲಿಯೂ ತಮ್ಮ ಗೀತರಚನೆಯ ರುಚಿಯನ್ನು ಉಣಬಡಿಸಿದ್ದಾರೆ. ಜನಪ್ರಿಯ ಟಿ ಎನ್ ಸೀತಾರಾಮ್ರವರ ಮುಕ್ತ, ಮಹಾಪರ್ವ ಮತ್ತು ಮಗಳು ಜಾನಕಿ ಧಾರಾವಾಹಿಗಳ ಶೀರ್ಷಿಕೆ ಗೀತೆಗಳನ್ನು ರಚಿಸಿ ಪ್ರತಿದಿನ ಗುನುಗುವ ಸಾಹಿತ್ಯವನ್ನು ನೀಡಿದವರು ವೆಂಕಟೇಶ್ ಮೂರ್ತಿಯವರು. ಅಷ್ಟೇ ಅಲ್ಲದೆ ಅಮೃತವಾಹಿನಿ, ಹಸಿರು ರಿಬ್ಬನ್ನಂತಹ ಸಿನಿಮಾಗಳಲ್ಲಿ ತಮ್ಮ ಅಭಿನಯದ ಚತುರತೆಯನ್ನು ಪ್ರದರ್ಶಿಸಿ ಅರವತ್ತಾರನೇ ಸೌತ್ ಇಂಡಿಯಾ ಫಿಲ್ಮ್ ಫೇರ್ನಲ್ಲಿ ಅತ್ಯುತ್ತಮ ಬರಹಗಾರ ಪ್ರಶಸ್ತಿಯನ್ನು ಪಡೆದುಕೊಂಡಿರುವವರು ನಮ್ಮ ಹೆಮ್ಮೆಯ ಎಚ್ ಎಸ್ ವಿಯವರು. ಖ್ಯಾತ ಬರಹಗಾರರಾದ ಜೋಗಿಯವರೇ ಇವರ ಶಿಷ್ಯರೆಂದರೆ ಇವರ ಸಾಹಿತ್ಯಾಭಿರುಚಿಯನ್ನು ಓರೆ ಹಚ್ಚುವ ಅಗತ್ಯವಿಲ್ಲ ಎನಿಸುತ್ತದೆ.
ಹಸಿರ ತೋಳಿನಲಿ ಬೆಂಕಿಯ ಕೂಸ ಪೊರೆವುದು ತಾಯಿಯ ಹೃದಯ, ಮರೆಯುವುದುಂಟೆ ಮರೆಯಲಿ ನಿಂತೆ ಕಾಯುವ ಕರುಣ.
ನವ್ಯ ಸಾಹಿತ್ಯದ ಭಾವಕವಿಯಾದ ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶಮೂರ್ತಿಯವರು ಭಾವಗೀತೆಯನ್ನು ಬರೆಯುವುದರಲ್ಲಿ ಎತ್ತಿದ ಕೈ ಎಂದರೆ ಅತಿಶಯೋಕ್ತಿಯೇನಲ್ಲ. ನನ್ನ ಬಾಳಿನ ಇರುಳ ಪ್ರೀತಿ ಎನ್ನುವ ಮಾಯೆ, ಲೋಕದ ಕಣ್ಣಿಗೆ ರಾಧೆಯೂ ಕೂಡ ಬೇಸರದ ಬಯಲಿನಲ್ಲಿ ಹುಚ್ಚುಕೋಡಿ ಮನಸ್ಸು, ನನ್ನ ಓಲೆ ಓಲೆಯಲ್ಲ ನನ್ನ ಹಳೆಯ ಹಾಡುಗಳೇ, ನಿನ್ನ ಪ್ರಿಯಕರ ನಿನ್ನ ಪ್ರೇಯಸಿ ಪ್ರೀತಿಸಿ ನೀನು ತಿಳಿಯಿದ್ದರು ಎಂಬಿತ್ಯಾದಿ ನೂರಾರು ಭಾವಗೀತೆಗಳ ನವನವೀನ ಸಾಲುಗಳು ಎಲ್ಲ ಸಹೃದಯಗಳ ಮನಸೋರುಗೊಳ್ಳುವುದರಲ್ಲಿ ಸಂಶಯವೇ ಇಲ್ಲ.
ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಹುಚ್ಚು ಕೋಡಿ ಮನಸ್ಸು ಅದು ಹದಿನಾರರ ವಯಸ್ಸು, ಮಾತು ಮಾತಿಗೆ ಕೋನಗು ಮರುಗ.
ಶಾರದೆಯ ಪುತ್ರರಾದ ಎಚ್ ಎಸ್ ವೆಂಕಟೇಶಮೂರ್ತಿಯವರು ಇದೇ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಮೇ ತಿಂಗಳ ಮೂವತ್ತನೇ ತಾರೀಕಿನಂದು ಶಾರದಾ ಮಾತೆಯ ಪಾದ ಸೇರಿದರೂ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಿರುವ ಸಾಹಿತ್ಯ ಕೃಷಿಗೆ ಎಂದೂ ಸಾವಿಲ್ಲ. ಸಾವಿರಾರು ವರ್ಷಗಳವರೆಗೂ ಸಹೃದಯಿ ಮನಗಳಲ್ಲಿ ಗುನುಗುತ್ತಾ ಇರುತ್ತೆ ಅವರ ಸಾಹಿತ್ಯ. ಎಚ್ ಎಸ್ ವಿ ಅವರಿಗೆ ಪ್ರೀತಿಯ ನುಡಿನಮನಗಳು. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಜೀವಂತಿಕೆ ಸದಾ ನಮ್ಮೊಡನೆ ಇರುತ್ತೆ. ಶ್ರೀಯುತರ ಬಗ್ಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ನೀಡಿದ್ದರೆ ಕ್ಷಮೆಯಾಚಿಸುತ್ತಾ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.